ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಬಿಸಿನೆಸ್ ಸ್ಟಡೀಸ್ ವ್ಯವಹಾರ ಅಧ್ಯಯನ ಈ ಮಾದರಿ ಪ್ರಶ್ನೆ ಪತ್ರಿಕೆ ಒಂದರ ಉತ್ತರಗಳನ್ನು ನೋಡೋಣ. ಈಗಾಗಲೇ ನಿಮ್ಮ ವ್ಯವಹಾರ ಅಧ್ಯಯನ ವಿಷಯದ ಬ್ಲೂ ಪ್ರಿಂಟನ್ನು ಕೂಡ ಮಾಡಿದ್ದು, ನೀವು ಕೆಲವೇ ಕೆಲವು ಚಾಪ್ಟರ್ಗಳನ್ನು ಓದಿರೂ ಕೂಡ ಆರಾಮಾಗಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೆಯಬಹುದು. ಅದು ಹೇಗೆ ಎಂಬುದನ್ನು ಡಿಸ್ಕಸ್ ಮಾಡಿದ್ದೇನೆ. ಅದನ್ನು ಆ ಒಂದು ವಿಡಿಯೋವನ್ನು ಕೂಡ ನೋಡಿ. ಈಗ ನಿಮ್ಮ ಪತ್ರಿಕೆಯ ಉತ್ತರಗಳನ್ನು ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ವಹಣೆಯ ಕಾರ್ಯವಲ್ಲ? ಯಾವುದು ನಿರ್ವಹಣೆಯ ಕಾರ್ಯವಲ್ಲ ಅಂತಂದರೆ ಉತ್ತರ ಸಿ, ಸಹಕಾರ ಅನ್ನೋದು ನಿರ್ವಹಣೆಯ ಕಾರ್ಯ ಅಲ್ಲ. ಹೆನ್ರಿ ಫಯೋಲ್ ಡ್ಯಾಶ್ ಆಗಿದ್ದರು. ಹೆನ್ರಿ ಫಯೋಲ್ ಏನಾಗಿದ್ದರು? ಮೈನಿಂಗ್ ಇಂಜಿನಿಯರ್ ಆಗಿದ್ದರು. ಮೈನಿಂಗ್ ಇಂಜಿನಿಯರ್ ಆಗಿದ್ದರು. ಈ ಕೆಳಗಿನಲ್ಲಿ ಯಾವುದು ಒಂದು ಯೋಜನೆಯ ವಿಧವಲ್ಲ? ಯೋಜನೆಯ ವಿಧ ಯಾವುದಲ್ಲ? ಸಮನ್ವಯತೆ ಅನ್ನೋದು ಯೋಜನೆಯ ವಿಧವಲ್ಲ. ಇನ್ನು ಈ ಸಂಘಟನೆಯ ರಚನೆಯಲ್ಲಿ ತಯಾರಾಗುವ ವಿವಿಧ ಉತ್ಪನ್ನಗಳ ಆಧಾರದ ಮೇಲೆ ಮಾನವ ಶಕ್ತಿಯನ್ನು ಗುಂಪು ಮಾಡಲಾಗುತ್ತದೆ. ಈ ಸಂಘಟನೆಯ ರಚನೆಯಲ್ಲಿ ತಯಾರಾಗುವ ವಿವಿಧ ಉತ್ಪನ್ನಗಳ ಆಧಾರದ ಮೇಲೆ ಮಾನವ ಶಕ್ತಿಯನ್ನು ಗುಂಪು ಮಾಡಲಾಗುತ್ತದೆ ಅಂದಲ್ಲಿ ವಿಭಾಗೀಯ ರಚನೆ. ಮಾರುಕಟ್ಟೆಯಲ್ಲಿ ಯಾವುದೇ ಸಂಸ್ಥೆಯೊಂದರ ಯಶಸ್ಸಿಗೆ ಗ್ರಾಹಕರ ಅಗತ್ಯಗಳ ತೃಪ್ತಿಯ ಮೇಲಿರುವ ಗಮನವೇ ಕೀಲಿಕೈಯಾಗಿದೆ. ಇದು ಯಾವ ಮಾರಾಟ ಪ್ರಕ್ರಿಯೆ ಪ್ರಕ್ರಿಯಾ ನಿರ್ವಹಣೆ ಸಿದ್ಧಾಂತ ಎಂಬುದನ್ನು ಸೂಚಿಸುತ್ತದೆ? ನೋಡಿ, ಐದನೇದು ಉತ್ತರ ಮಾರಾಟ ಪ್ರಕ್ರಿಯಾ ಪರಿಕಲ್ಪನೆ. ಉತ್ತರ ಸಿ, ಮಾರಾಟ ಪ್ರಕ್ರಿಯಾ ಪರಿಕಲ್ಪನೆ. ಇನ್ನು ಕೆಳಗೆ ನೀಡಲಾದ ಸೂಕ್ತ ಪದ ಪದಗಳನ್ನು ಆರಿಸುವ ಮೂಲಕ ಖಾಲಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಡ್ಯಾಶ್ ತತ್ವವು ಪ್ರತಿಯೊಂದಕ್ಕೂ ಒಂದು ಸ್ಥಳವಿರಬೇಕು ಮತ್ತು ಪ್ರತಿಯೊಂದು ಅದರ ಸ್ಥಳದಲ್ಲಿರಬೇಕು ಎಂದು ಪ್ರತಿಪಾದಿಸುತ್ತದೆ. ಯಾವುದು ಇದನ್ನು ಪ್ರತಿಪಾದಿಸುತ್ತದೆ? ಕ್ರಮ, ಕ್ರಮತತ್ವ ಅಂತೇಳಿ. ಅಂದರೆ ಎಲ್ಲವೂ ಕ್ರಮವಾಗಿರಬೇಕು ಅಂತ, ಅದರ ಅದರ ಸ್ಥಳದಲ್ಲೇ ಇರಬೇಕು ಅನ್ನೋದು ಅದರ ಒಂದು ಪದನೇ ಅದನ್ನು ಹೇಳುತ್ತದೆ. ಡ್ಯಾಶ್ ಅನ್ನು ಒಂದು ಬಾರಿ ಕೈಗೊಳ್ಳುವ ಚಟುವಟಿಕೆಗೆ ಅಭಿವೃದ್ಧಿ ಪಡಿಸಲಾಗಿದೆ. ನೋಡಿ, ಇದು ಕೂಡ ತುಂಬ ಸುಲಭವಾಗಿದೆ. ಏಕ ಬಳಕೆಯ ಯೋಜನೆ, ಇದು ಏಳನೇದು ಏಕ ಬಳಕೆಯ ಯೋಜನೆ. ಆರನೇದು ಕ್ರಮ. ಎಂಟು, ತರಬೇತಿ ಪಡೆಯುವವರನ್ನು ಒಂದು ಇಲಾಖೆಯಿಂದ ಇನ್ನೊಂದು ಇಲಾಖೆಗೆ ಬದಲಾಯಿಸುವುದನ್ನು ಡ್ಯಾಶ್ ಎನ್ನುವರು. ಏನಂತಾರೆ? ಕಾರ್ಯ ಆವರ್ತನ. ಕಾರ್ಯ ಆವರ್ತನ ಎಂಟನೇದ್ದು. ವ್ಯವಹಾರದ ಚಟುವಟಿಕೆಯನ್ನು ನಡೆಸಲು ಬೇಕಾಗಿರುವ ಹಣವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಏನಂತ ಕರೆಯುತ್ತಾರೆ?
ವ್ಯವಹಾರದ ಹಣಕಾಸು. ನೋಡಿ, ತುಂಬ ಸುಲ ಸುಲಭವಾಗಿದೆ. ವ್ಯವಹಾರ ಚಟುವಟಿಕೆ ನಡೆಸಲು ಬೇಕಾಗಿರುವ ಹಣವನ್ನು ವ್ಯವಹಾರದ ಹಣಕಾಸು ಅಂತ ಕರಿತೀವಿ. ನಮೂದಿತ ಬೆಲೆಗಿಂತ ಕಡಿಮೆ ಬೆಲೆಗೆ ಉತ್ಪನ್ನಗಳನ್ನು ನೀಡುವುದು ಏನಂತೀವಿ? ಸೋಡಿ ನೀಡುವುದು. ನೋಡಿ, ಡಿಸ್ಕೌಂಟ್ ಡಿಸ್ಕೌಂಟ್ ಕೊಡೋದು ಇಂಗ್ಲೀಷ್ನಲ್ಲಿ ತುಂಬ ಫೇಮಸ್ ಆಗಿದೆ. ಕಡಿಮೆ ಡಿಸ್ಕೌಂಟ್ ಕೊಡ್ತೀರಾ ಅಂತ ಕೇಳ್ತೀವಿ, ಸೋಡಿ ನೀಡುವುದು ಅಂತ ಕನ್ನಡದಲ್ಲಿ ಅಂತಾರೆ. ಇನ್ನು ಹೊಂದಿಸಿ ಬರೆಯಿರಿನಲ್ಲಿ ನೋಡಿ, ಬಡ್ಡಿ ದರಗಳು. ಬಡ್ಡಿ ದರಗಳು ಯಾವುದಕ್ಕೆ ಹೊಂದಿಕೆ ಆಗ್ತದೆ? ಆರ್ಥಿಕ ಪರಿಸರವನ್ನು ಅವಲಂಬಿಸಿದೆ ಬಡ್ಡಿ ದರಗಳು. ಎ ಮೂರನೇದು ಆರ್ಥಿಕ ಪರಿಸರ. ಉತ್ತರದಾಯಿತ್ವ. ಉತ್ತರದಾಯಿತ್ವ ಅಂದರೆ ಅಂತಿಮ ಫಲಿತಾಂಶಕ್ಕೆ ಉತ್ತರ ಹೇಳುವುದು, ಅದಕ್ಕೆ ಉತ್ತರದಾಯಿತ್ವ. ಇನ್ನು ನೇಮಕಾತಿ. ನೇಮಕಾತಿ ಅನ್ನೋದು ಸಿಬ್ಬಂದಿ ನಿರ್ವಹಣೆ ವಿಭಾಗ. ಯೋಜಿಸುವಿಕೆ ಮತ್ತು ನಿಯಂತ್ರಿಸುವಿಕೆ. ನೋಡಿ, ನಿರ್ವಹಣೆಯ ಅವಳಿ ಕಾರ್ಯಗಳು, ಯೋಜಿಸುವಿಕೆ ಮತ್ತು ನಿಯಂತ್ರಿಸುವಿಕೆ. ಸ್ಥಳ ಅನ್ನೋದು ಮಾರಾಟ ಪ್ರಕ್ರಿಯೆ ಮಿಶ್ರಣ, ಸ್ಥಳ ಅನ್ನೋದು. ಇನ್ನು ಉನ್ನತ ಹಂತದ ನಿರ್ವಹಣೆಗೆ ಒಂದು ಉದಾಹರಣೆ ಕೊಡಿ. ನೋಡಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ, ಪ್ರತಿ ಪ್ರಶ್ನೆಗೆ ಒಂದು ಅಂಕ. ಉನ್ನತ ಹಂತದ ನಿರ್ವಹಣೆಗೆ ಒಂದು ಉದಾಹರಣೆ ಕೊಡಿ. ಅಧ್ಯಕ್ಷರು ಅಥವಾ ಚೇರ್ಮನ್ ಅಂತ ಬರಿಬೋದು ನೀವು, ಚೇರ್ಮನ್. ವರ್ಗಾವಣೆ ಅಂದರೇನು? ಒಬ್ಬ ಉದ್ಯೋಗಿಯನ್ನು ಒಂದು ಕೆಲಸದಿಂದ ಮತ್ತೊಂದು ಕೆಲಸಕ್ಕೆ ನಿಯೋಜಿಸುವುದಕ್ಕೆ ಏನಂತೀರಿ? ವರ್ಗಾವಣೆ. ಅಬ್ರಹಾಂ ಮಾಸ್ಲೋರವರು ಅಭಿವೃದ್ಧಿಪಡಿಸಿದ ಸಿದ್ಧಾಂತವನ್ನು ಹೆಸರಿಸಿರಿ. ಅಗತ್ಯಗಳ ಶ್ರೇಣೀಕೃತ ಸಿದ್ಧಾಂತ. ಅಗತ್ಯಗಳ ನೋಡಿ, ಅಗತ್ಯಗಳ ಶ್ರೇಣೀಕೃತ ಸಿದ್ಧಾಂತ, ಶ್ರೇಣೀಕೃತ ಸಿದ್ಧಾಂತ ಅಬ್ರಹಾಂ ಮಾಸ್ಲೋರವರು ಅಭಿವೃದ್ಧಿಪಡಿಸಿದ್ದು ಅಗತ್ಯಗಳ ಶ್ರೇಣೀಕೃತ ಸಿದ್ಧಾಂತ. ಸನ್ರೈಸ್ ಲಿಮಿಟೆಡ್ ಹಳೆಯ ಯಂತ್ರವನ್ನು ಹೆಚ್ಚಿನ ಉತ್ಪಾದನಾ ಸಾಮರ್ಥ್ಯ ಹೊಂದಿರುವ ಆಧುನಿಕ ಯಂತ್ರದಿಂದ ಬದಲಾಯಿಸಲು ತೀರ್ಮಾನಿಸಿದೆ. ಸನ್ರೈಸ್ ಲಿಮಿಟೆಡ್ ಯಾವ ವಿಧದ ತೀರ್ಮಾನವನ್ನು ತೆಗೆದುಕೊಂಡಿದೆ ತಿಳಿಸಿ ಅಂತಂದಿದ್ದಾರೆ. ನೋಡಿ, ಇದೊಂದು ಹಾಟ್ ಕ್ವಶನ್ನು. ಬಂಡವಾಳ ಹೂಡಿಕೆ ತೀರ್ಮಾನ, ಕ್ಯಾಪಿಟಲ್ ಬಜೆಟಿಂಗ್ ಡಿಸಿಷನ್ ಅಂತ ಹೇಳ್ಬೋದು. ಬಂಡವಾಳ ಹೂಡಿಕೆ ತೀರ್ಮಾನ. ಇನ್ನು ಹದಿನಾರನೇದು, ಗ್ರಾಹಕ ಅಂದರೆ ಯಾರು? ವ್ಯಾಪಾರ ಉದ್ದೇಶಕ್ಕಾಗಿ ಅಲ್ಲದೆ ವೈಯಕ್ತಿಕ ಬಳಕೆಗಾಗಿ ಸರಕು ಮತ್ತು ಸೇವೆಗಾಗಿ ಹಣ ಕೊಟ್ಟು ಕೊಳ್ಳುವ ಅಥವಾ ಬಾಡಿಗೆಗೆ ಪಡೆಯುವ ವ್ಯಕ್ತಿಯೇ ಗ್ರಾಹಕ. ನೋಡಿ, ಡಿಕ್ಟೇಟ್ ಮಾಡ್ತೀನಿ, ನೀವು ನೋಡ್ಕೋಬೋದು. ಪುಸ್ತಕದಲ್ಲೂ ಇದೆ. ಗ್ರಾಹಕ ಅಂದ್ರೇನು? ವ್ಯಾಪಾರ ಉದ್ದೇಶಕ್ಕಾಗಿ ಅಲ್ಲದೆ ವೈಯಕ್ತಿಕ ಬಳಕೆಗಾಗಿ ಸರಕು ಮತ್ತು ಸೇವೆಗಳನ್ನು ಹಣ ಕೊಟ್ಟು ಕೊಳ್ಳುವ ಅಥವಾ ಬಾಡಿಗೆಗೆ ಪಡೆಯುವ, ಹಣ ಕೊಟ್ಟು ಕೊಳ್ಳಬಹುದು ಅಥವಾ ಬಾಡಿಗೆಗೆ ತಗೋಬಹುದು, ಪಡೆಯುವ ವ್ಯಕ್ತಿಯ ಗ್ರಾಹಕ.
ಇನ್ನು ಭಾಗ ಬಿ ಯಲ್ಲಿ ನೋಡಿ, ಕೆಳಗಿನ ಯಾವುದಾದ್ರೂ ಆರು ಪ್ರಶ್ನೆಗಳಿಗೆ ಅವಶ್ಯವಿದ್ದರೆ ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ಎರಡು ಅಂಕಗಳು. ನೋಡಿ, ಇಲ್ಲಿ ನಿಮಗೆ ಒಂಬತ್ತು ಪ್ರ ಹತ್ತು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಆರಕ್ಕೆ ಉತ್ತರವನ್ನು ಬರೀಬೇಕು ನೀವು. ಇವುಗಳ ಒಂದು ನೋಟ್ಸನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ, ಅದನ್ನು ನೋಡಬಹುದು ನೀವು. ಇನ್ನು ನೆಕ್ಸ್ಟು ಭಾಗ ಸಿ ಯಲ್ಲಿ ನೋಡಿ, ಈ ಕೆಳಗಿನ ಯಾವುದಾದರೂ ಆರು ಪ್ರಶ್ನೆಗಳಿಗೆ ಅವಶ್ಯವಿದ್ದರೆ ಹತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ನಾಲ್ಕು ಅಂಕಗಳು. ನೋಡಿ, ಯಾವುದಾದ್ರೂ ಆರು ಪ್ರಶ್ನೆಗಳಿಗೆ ಇಲ್ಲಿ ನೀವು ಉತ್ತರವನ್ನು ಬರೀಬೇಕು. ಬ್ಲೂ ಪ್ರಿಂಟನ್ನು ನೋಡಿದರೂ ಗೊತ್ತಾಗ್ತದೆ ನಿಮಗೆ ಯಾವ ಯಾವ ರೀತಿ ನೀವು ತಯಾರಾಗ್ಬೋದು ಅನ್ನೋದು. ಇನ್ನು ಭಾಗ ಡಿಯಲ್ಲಿ ಕೆಳಗಿನ ಯಾವುದಾದ್ರು ಮೂರು ಪ್ರಶ್ನೆಗಳಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ಎಂಟು ಅಂಕಗಳು. ನೋಡಿ, ಇಲ್ಲಿ ಐದು ಪ್ರಶ್ನೆಗಳಿವೆ. ಐದು ಪ್ರಶ್ನೆಗಳಲ್ಲಿ ಮೂರು ಪ್ರಶ್ನೆಗಳೇ ಉತ್ತರಿಸಬೇಕು, ಒಂದೊಂದಕ್ಕೆ ಎಂಟು ಅಂಕ. ಇವೆಲ್ಲಗಳ ಒಂದು ನೋಟ್ಸ್ಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಇದೇ ರೀತಿ ನೋಡಿ, ಇಂಗ್ಲೀಷ್ ಮೀಡಿಯಮ್ದು ಕೂಡ ಇದೇ ಸೇಮ್ ಇರ್ತದೆ, ನೀವು ನೋಡ್ಬೋದು. Which of the following is not a function of management ಅಂದರೆ cooperating. Henri Fayol was a mining engineer. Which of the following is not a type of plan? Coordination. Under this type of organizational structure, manpower is grouped on the basis of different products manufactured. ನಾಲ್ಕನೇದು ಯಾವುದು? B, divisional structure. The focus on satisfaction of customers' needs is the key to the success of any organization in the market. This indicates which marketing management philosophies? ನೋಡಿ, ಫಿಫ್ತ್ ಮಾರ್ಕೆಟಿಂಗ್ ಕಾನ್ಸೆಪ್ಟ್. ಇನ್ನು ಫಿಲ್ ಇನ್ the ಬ್ಲ್ಯಾಂಕ್ಸ್ನಲ್ಲಿ dash principle states that there is a place for everything and everything in its place. ಅಂದರೆ ಆರ್ಡರ್ನಲ್ಲಿ, ಎವ್ರಿಥಿಂಗ್ ಆರ್ಡರ್ನಲ್ಲಿ ಇರಬೇಕು ಅಂತ ಹೇಳ್ತೀವಿ. Dash is developed for a one time event. ಇಲ್ಲೇ ಗೊತ್ತಾಗ್ತದೆ, single use plan. One time ಅಂದರೆ single. Shifting of trainees from one department to another is known as job rotation. Finance used for the business activities is called business finance. Dash offering products at less than list price, ಅದು ಡಿಸ್ಕೌಂಟ್.
ಇನ್ನು interest rate interest rate depends on economic environment. Accountability ಅಂದರೆ answerable for the final outcome. Recruitment ನೋಡಿ, see, recruitment, aspect of staffing. Planning and controlling planning and controlling twin management function. Place, marketing mix. ಇನ್ನು answer the following question in one word or sentence. Each question carries one mark. Give an example for top level management ಅಂದರೆ ಚೇರ್ಮನ್ ಅಂತ ಕೊಡ್ಬೋದು. ಇನ್ನು what is transfer? Name the theory evolved by Abraham Maslow. Who is consumer? ಎಲ್ಲ ಈಸಿ ಕ್ವಶನ್ಸ್ ಇದ್ದಾವೆ, ನೀವು ನೋಡ್ಕೋಬೋದು. ಪಾರ್ಟ್ ಬಿಯಲ್ಲಿ ಈಗಾಗಲೇ ನಾನು ಬ್ಲೂ ಪ್ರಿಂಟ್ನಲ್ಲಿ ತಿಳಿಸಿದ್ದೀನಿ, ನೀವು ಯಾವ ರೀತಿ ಚಾಪ್ಟರ್ಗಳನ್ನು ಓದಬಹುದು ಅಂತ, ಈಸಿ ಮಾಡ್ಕೋಬೋದು ಅನ್ನೋದು. ಇಲ್ಲೆಲ್ಲ ನೀವು ಯಾವ ಪ್ರಶ್ನೆಗಳನ್ನು ಕೇಳಿದರೆ ಎಲ್ಲ ಕ- ಪ್ರಶ್ನೆಗಳು ಇಂಪಾರ್ಟೆಂಟ್ ಇರ್ತವೆ. ನೀವು ಕೆಲವೊಂದು ಚಾಪ್ಟರ್ಗಳನ್ನು ಓದಿ ನಿಮ್ಮ ಒಂದು ಈ ಚಾಯ್ಸ್ಗೆ ತಕ್ಕಂತೆ ನೀವು ಬರ್ಕೋಬಹುದು. ನೋಡಿ, ಕೇವಲ ಸಿಕ್ಸ್ ಬರೆಯೋದಿರುತ್ತೆ ನೀವು ಇಲ್ಲಿ. ಇನ್ನು ಇಲ್ಲಿ ಪಾರ್ಟ್ ಸಿಯಲ್ಲಿ ಇಲ್ಲಿ ಕೂಡ ಎನಿ ಸಿಕ್ಸ್ ಇದೆ. ಪಾರ್ಟ್ ಡಿಯಲ್ಲಿ ಕೂಡ ಎನಿ ತ್ರೀ ಇದೆ. ಅಕಾರ್ಡಿಂಗ್ ಟು ಬ್ಲೂ ಪ್ರಿಂಟ್ ನೀವು ತಯಾರಾಗ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.